से बैठो, ये जिंदगी अच्छी नहीं है, मार पड़ रहा है,
बीमार पड़ रहा है सर, हुशार सर, कल जाना है ऑफिस।
पड़ रहा है।
ಹಡಿಲಿ
ತಳ್ಬೇಡಿ ಅವ್ರನ್ನ,
कल बेंगलुरु में ऑफिस में जाना है।
ಹಡಿಲಿಕತ್ತದ ಗೈಸ್, ಹಡಲಿಕತ್ತದ.
ನೀವು ಹುಷಾರಾಗಿ ಇಟ್ಕೊಬೇಕು.
Life is fucking
Very hard.
shaking shaking by shaking.
Sir time ನೋಡಿ ಎಷ್ಟಾಯ್ತು?
So guys ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ ಅಪ್ಪ, ಅವಸಮ್ ಜಾಮನಿ ಹೈಟ್ ಐತಿ ನೋಡ್ರಿ ಅದು.
ಫೈವ್ ಹಂಡ್ರೆಡ್ ಅಂತ ಎಂಟ್ರೆನ್ಸ್ ಫೀಸ್ ಒಬ್ಬರಿಗೆ. ಯಾರು ಕಡೆ ಕೊಡಬೇಕು? ಶೇರಿಂಗ್ ಆಗಬೇಕು. ಓಕೆ, ಎಷ್ಟು ಮಂದಿ ಆಗಬೇಕು ಟೋಟಲ್? ಹನ್ನೆರಡು ಜನ. ಓಕೆ, ಹನ್ನೆರಡು ಕಿಲೋಮೀಟ್ರ್ ಇದೆಯಾ? ಒಂದು ಸೈಡ್ ಇನ್ನೂ ನಾಲ್ಕು ಜನ ಆಗಬೇಕು. ಓಕೆ,
ಬಾ ಅಂಕು, ಇಲ್ಲ
ಫೈನಲಿ ರೈಡ್ ಹತ್ತಾತೇವೆ ಗಾಡಿ ಈಗ.
ನಂಗೆ ಎಲ್ಲಿದ್ದೀವಿ? ಗಾಡಿಯಲ್ಲಿ.
ನೀವಿಬ್ರು ಕೂತ್ಕೊಳ್ಳಿ, ಅಡ್ಡಿ ಇಲ್ಲ.
ಅಷ್ಟು ದಡ ಬಡ ಇಲ್ಲಪ್ಪ ಗಾಡಿ.
ಸೊ ಗೈಸ್ ಒಂದು ಒಂದೂವರೆ ತಾಸು ವೇಟ್ ಮಾಡಿದ್ಮೇಲೆ ಹನ್ನೆರಡು ಮಂದಿ ಆದಮೇಲೆ ಹೊಂಟೇವಿ ಈಗ ಒಳಗೆ. ಹನ್ನೆರಡು ಕಿಲೋಮೀಟ್ರ್ ಐತಿ ಟೋಟಲ್ ಡಿಸ್ಟೆನ್ಸ್ ಇದೆ. ಸೊ ಹೋಗುಂಬರ್ರಿ, ರೋಡ್ ಫುಲ್ ಆಫ್ ರೋಡ್ ಐತಿ. Per head five hundred charge ಮಾಡ್ತಾರೆ. Full body massage five hundred rupees. Bhadra wild life sanctuary ಇದೆ. ಫುಲ್ ಎಲ್ಲ ಹುಲಿ ಹುಲಿಗಳು ಅದಾವ ಇಲ್ಲಿ.
ಅದಕ್ಕೆ ಗುಂಡಿಗಳು ಹಂಗಾಗಿರೋ.
ಆಕ್ಚುಲಿ ಇಲ್ಲಿ ಇಲ್ಲ, ಇಲ್ಲಿ ರೋಡೇ ಇಲ್ಲ, ರೋಡ್
ಇಲ್ರಿ, ರೋಡ್ ಮಾಡಿದ್ರು ಮಳಿಗೆ ಹಾಳಾಗ್ಬಿಡ್ತಾವ್ರಿ ಇವು ಜಲ್ದಿ.
ಅಲ್ಲೆಲ್ಲ ಕಾಂಕ್ರೀಟ್ ಮಧ್ಯದಲ್ಲಿ ಮೇಲ್ ಬರ್ತಾ ಮಧ್ಯದಲ್ಲಿ ಒಂದು ಸ್ಟ್ರೆಚ್ ಇದೆ ಕಾಂಕ್ರೀಟ್ ರೋಡ್.
ಹ್ಮ್
ಹಾಂ, ಕಾಂಕ್ರೀಟ್ ಇದೆ ಅದು.
ಒಂದ್ ಸ್ಟ್ರೆಚ್ ಮಾಡಾರ, ಆ ಥರ ಇಲ್ಲೂ ಮಾಡಿದ್ರೆ
ಇಲ್ಲ, ಆಕ್ಚುಲಿ ಎಲ್ಲ ಫಾರೆಸ್ಟ್ ಏರಿಯಾನೇ ಆಗುತ್ತಂತೆ. ಮಾತುಕತೆ ನಡೀತದೆ. ಎಲೆಕ್ಟ್ರಿಕ್ ಬಿ ಎಲ್ಲ ತೆಗಿತಾರೆ ಇಲ್ಲಿ. ಕಂಪ್ಲೀಟ್ಲಿ ಫಾರೆಸ್ಟ್ ಮಾಡಕ್ ಪ್ಲಾನ್ ನಡೀತದೆ.
ಏನ್ ತೆಗಿತಾರೆ?
ಇಲ್ಲಿ ಏನು ಇಡಲ್ಲ ಇನ್ ಮುಂದೆ. ಗೆಸ್ಟ್ ಹೌಸು ಇದೆಲ್ಲ ಇದೇ ಇಟ್ಟಿದಾರಲ್ಲ, ಎಲ್ಲ ತೆಗಿಸ್ಬಿಟ್ಟು ಕಂಪ್ಲೀಟ್ಲಿ ಫಾರೆಸ್ಟ್, ಬರೀ ಪ್ರಾಣಿ ಪಕ್ಷಿ ಹಾಕಿಸ್ತಾರೆ.
Resorts. So guys, finally reach ಆದ್ವಿ. ಇಲ್ಲಿಂದ ಸೆವೆನ್ ಹಂಡ್ರೆಡ್ ಮೀಟರ್, ಏಳ್ನೂರು ಮೀಟರ್ ಟ್ರೆಕ್ ಐತಿ. ಸೊ ಮಾಡೋಣಂತ ಬರ್ರಿ ಬರ್ರಿ. ಈಗ ಫೋರ್ ಫೋರ್ಟಿ ಫೈವ್ ರಿಟರ್ನ್ ಬರ್ಬೇಕಂತ ಹೇಳಿದಾರೆ. ಸೊ ಈಗ ಮೂರುವರೆ ಆತ, ಇನ್ನು ಒಂದು ತಾಸು ಹದಿನೈದು ನಿಮಿಷ ಆಲ್ಮೋಸ್ಟ್. ಅಷ್ಟ್ರಾಗ ಕವರ್ ಮಾಡ್ಕೊಂಡು ರೂಮ್ ಕಡೆ ಪಯಣ ಬೆಳೆಸ್ಬೇಕು. ಸೊ ಪೂರಾ ಕಾಫಿ ಪ್ಲಾಂಟೇಶನ್ ಐತಿ. ಬ್ರೋ, ಎಡ್ಜಿಗೆ ನಡಿಬ್ಯಾಡ್ರಿ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಇಲ್ರಿ ವೆದರ್ ಇಲ್ಲಿ.
ಹ್ಞೂ
ಆ ಕಡೆ ಮುಳ್ಳಂಗಿರಿ ಸೈಡ್ ಐತಿ.
ಹಾಂ, ಚೆನ್ನಾಗಿತ್ತು. ನಾವು ಅಲ್ಲೋಗಿ ಬಂದಿದ್ದು, ಅಲ್ಲೋಗಿ ಬಂದಿದ್ದು ನಾವು.
ನಡಗ್ ನಡ್ಗೋಗ್ಬಿಟ್ಟಿರ ನಿನ್ನೆ. ಹಾಂ ರೀ, ಅಲ್ಲಿಂದ ನಾನು ನಿನ್ನೆ ಹೋಗಿದ್ದಲ್ರಿ, ಮಳಿ ಪೂರಾ ಫುಲ್ ನಡಗೇನ್ರಿ ಅಷ್ಟೇ.
ಹಾಂ ಹಾಂ ಇಲ್ಲ, ಇವತ್ತು ಅಷ್ಟು ಇರಲಿಲ್ಲ, but okay still.
ಹಾಂ, But view ಮಸ್ತ್ ಐತ್ರಿ ಅಲ್ಲಂತೂ, ಚುಮ್ಮ ನೆಕ್ಸ್ಟ್ ಲೆವೆಲ್ ಐತಿ.
ಹಾಂ, ಹೌದೌದು. ಹ್ಞೂ
ಇಲ್ಲ, ಅಷ್ಟು ಕೋಲ್ಡು ಇಲ್ಲ ಆ್ಯಕ್ಚುಲಿ ಕ್ಲೈಮೇಟ್.
ಹ್ಞೂ ಅಂದರೆ ನೆನ್ನೆ ನಿನ್ನೆ ಆ್ಯಕ್ಚುಲಿ ಮಳೆ ಇತ್ತು, ಜೋರಿತ್ತು.
ಹಾಂ ಹಾಂ ಇಲ್ಲೂ ಇತ್ತು ಕಾಣಿಸ್ತದೆ ನಿನ್ನೆ.
ಹಾಂ, ಇವತ್ತಿಲ್ಲ ಅಷ್ಟು.
ಅಲ್ಲೂ ಇಲ್ಲ ಮುಳ್ಳಂಗಿರಿಯಲ್ಲಿ.
ಹಾಂ, ಇಲ್ಲ, ಅಷ್ಟಿಲ್ಲ, just drizzling.
Okay okay okay
Single life not so best.
it's the best. ನೀವು ಫ್ರ್ಯಾಂಚೈಸ್ ಕೊಡ್ತೀರೇನ್ರಿ ಲಿವೈಸ್ದು?
ಹಾಂ, ಫ್ರೆಂಚೈಸಿ ಇರೋದು ಲಿವರ್ಸು.
ಹಾಂ, ಅದೇ ಲಿವೈಸ್. ಎಷ್ಟು ಎಷ್ಟಾಗುತ್ತೆ ಕಾಸ್ಟ್ ಒಂದು ಸೆಟಪ್ ಮಾಡೋದಕ್ಕಂದ್ರೆ?
ಅಂದರೆ ನೀವು ಅರೌಂಡ್, ಅದು ಡಿಪೆಂಡ್ಸ್ ಆನ್ ಲೊಕೇಶನ್ ಮತ್ತು ಸೈಜು, ಸ್ಕ್ವೇರ್ ಫೀಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಆ್ಯಂಡ್ ಸೈಜ್. ಹಾಂ, Okay.
But almost like with stocks ಅಂತಂದರೆ ಒನ್ ಪಾಯಿಂಟ್ ಫೈವ್ ಸಿ ಆದರೂ ಆಗುತ್ತೆ.
ಓಕೆ, ಫಸ್ಟ್ ಬೇಕಾ?
ಹ್ಞೂ ಹ್ಞೂ ಬೇಕಲ್ವಾ, because ಪ್ರಾಡಕ್ಟ್ ಕಾಸ್ಟ್ಲಿ ಇದೆಯಲ್ಲ.
ಒನ್ ಪಾಯಿಂಟ್ ಫೈವ್ ಏ costly ಇದೆ ಬಿಡಿ ಲಿವೈಸ್. ಹಾಂ, ತುಂಬ ಕಾಸ್ಟ್ಲಿ ಇದೆ.
ನೀವು ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಅಂತಂದರೂ minimum two thousand five hundred S O ಇಡಲೇಬೇಕು ಅಲ್ವಾ?
okay, ಹ್ಞೂ,
ಸೊ ಅಲ್ಲಿಗೆ ನಿಮಗೆ ನಿಯರ್ಲಿ ಒನ್ ಸಿಯರ್ ಆಗಿಬಿಡುತ್ತೆ.
ಹೌದು.
ಮತ್ತು ಸ್ಟೋರು ಮಾಡಬೇಕಂದ್ರೆ ಕೆಪೆಕ್ಸ್ ನಿಮಗೆ ಫಿಫ್ಟಿ ಲ್ಯಾಕ್ಸ್ ತನಕ ಬೀಳುತ್ತೆ.
ಓಕೆ, ಇಂಟೀರಿಯರ್ಸ್ ಎಲ್ಲ ನಿಮ್ಮದೇ ಇರುತ್ತೆ.
ಹಾಂ, ಎಲ್ಲ.
ಹಾಂ,
So nearly one point five C R ಆಗುತ್ತೆ.
ಎಲ್ಲ ಅಷ್ಟೇ ಅನಿಸುತ್ತೆ ಎಲ್ಲ ಬ್ರ್ಯಾಂಡ್. ಬಟ್ ನಿಮ್ದು Compare to other brands.
Depends. ಕೆಲವು ಬ್ರ್ಯಾಂಡ್ಸ್ ಏನಾಗುತ್ತೆ ಅಂತಂದರೆ ಅವ್ರದ್ದು ಫರ್ನಿಚರ್ಸ್ ಎಲ್ಲ ಕಡಿಮೆ ಪ್ರೈಸಿಂಗ್ ಇರುತ್ತೆ.
ಹಾಂ ಹಾಂ ಹೌದು,
ಸೊ ಅದಕ್ಕೋಸ್ಕರ ಅಷ್ಟಾಗಲ್ಲ. ಬಟ್ ನಮ್ಮದು ಬಂದು ಸ್ಟ್ಯಾಂಡರ್ಡ್ ಒಂದು ನಾವು ಕೊಡೋದನ್ನು ಯೂಸ್ ಮಾಡಬೇಕು, ಹಂಗಾಗುತ್ತೆ.
ಸ್ಟ್ಯಾಂಡರ್ಡ್. ಹಾಂ ಹಾಂ
ಸೊ
ಇನ್ನೂ ಮಟ್ಟ ಒಂದು ಒಂದು ಯೂಸ್ ಮಾಡಿಲ್ಲ ನಿಮ್ಮ ಬ್ರ್ಯಾಂಡ್ದ. ಹಾಂ, ಟ್ರೈ ಮಾಡ್ಬೇಕು ಅಂತ.
ಹೌದಾ, ಯೂಸ್ ಮಾಡಬೇಕು ನೀವು. ನೋ ಹಾಂ, ನಾವು ಆ್ಯಕ್ಚುಲಿ we call as ನಾವು ಫಾದರ್ ಆಫ್ the jeans ಅಂತೀರಿ.
ಓಕೆ.
ಯಾಕಂತಂದರೆ ಜೀನ್ಸ್ನ ಕಂಡಿಡ್ದಿದ್ದೆ ನಾವು, ಲಿವೈಸ್.
ಓ ನೈಸ್. ಲಿವೈಸ್. ಹಾಂ,
ಹಾಂ, ಏಯ್ಟೀನ್ ಫಿಫ್ಟಿ ತ್ರೀಯಲ್ಲಿ ನಮ್ಮದು ಬ್ರ್ಯಾಂಡ್ ಬಂದಿದ್ದು.
ಸ್ಟಾರ್ಟ್ ಆಗಿದ್ದು. ಓಕೆ
ನಂತರ ಏಯ್ಟೀನ್ ಸೆವೆಂಟಿ ತ್ರೀಯಲ್ಲಿ ನಮ್ಮದು ಜೀನ್ಸ್ ಕಂಡಿಡ್ದಿದ್ದು.
ಓಕೆ.
ಜೀನ್ಸ್ ಇದೇ ಶೇಪಲ್ಲಿ ಬರುತ್ತೆ ಆ ಥರ.
ಹಾಂ ಹಾಂ ಮಾರ್ಜಿನ್ ಎಷ್ಟಿದೆ ಬ್ರೋ ಇದರಲ್ಲಿ?
ಅದು depends on market, up to forty five ತನಕ ಹೋಗುತ್ತೆ.
okay. ಹಾಂ, ನೈಸ್. ಬಟ್ ಈಗ ಫ್ಲಿಪ್ಕಾರ್ಟಲ್ಲೆಲ್ಲ ಕಡಿಮೆ ಇಟ್ಟಿರ್ತಾರಲ್ರಿ, ಅದು ಹೆಂಗೆ?
ಅದು ಡೈರೆಕ್ಟ್ ಲಿವೈಸ್ ಅಲ್ವಾ, ಅದು ಡೈರೆಕ್ಟ್ ಲಿವೈಸ್ ಏನೇನು ಔಟ್ ಆಗುತ್ತೆ.
ಹಾಂ, ಓಕೆ ಓಕೆ.
ಸೊ ಇನ್ನೊಂದು ಏನಂತಂದರೆ ಅಲ್ಲಿ ಫ್ಲಿಪ್ಕಾರ್ಟಲ್ಲಿ ಕೊಡೋದು ಮೊದಲು ಏನದು ಔಟ್ಲೆಟಲ್ಲಿ ಸೇಲ್ ಆಗದಿರೋ ಪ್ರಾಡಕ್ಟು ಮತ್ತು ಲಿವೈಸ್ಗೆ ರಿಟರ್ನ್ ಟು ವೆಂಡರ್ ಆಗುತ್ತೆ.
ಹಾಂ ಹಾಂ ಆಗದಿರುತ್ತೆ. ಹಾಂ, ಓಕೆ.
ಆ ಪ್ರಾಡಕ್ಟ್ನ ಅವ್ರು ಬಲ್ಕಾಗಿ ಫ್ಲಿಪ್ಕಾರ್ಟ್ ಅವರು ತಗೊಂಡು ಪರ್ಚೇಸ್ ಮಾಡಿಬಿಟ್ಟು ಬಲ್ಕ್ ಆರ್ಡರಾಗೆ ಅವರು ಮತ್ತೆ ಇಲ್ಲ ಡ್ಯಾಮೇಜ್ ಇರಲ್ಲ, ಅದು ಸೀಸನ್ ಓಲ್ಡ್ ಆಗಿರುತ್ತೆ ಅಷ್ಟೆ.
ಪರ್ಚೇಸ್ ಮಾಡ್ಬೇಕು. ಆ್ಯಂಡ್ ಸಮ್ ಡ್ಯಾಮೇಜ್ ಇದ್ದರೂ ಮಾಡ್ತಾರಲ್ಲ? ಇರಲ್ಲ. ಓಕೆ ಓಕೆ, ಅಂದರೆ ಸ್ಟಾಕ್ ಕ್ಲಿಯರೆನ್ಸ್.
ಕೆಲವೊಂದು ಹಾಂ, ಇವಾಗೊಂದು ಪರ್ಟಿಕ್ಯುಲರ್ ನಾನು ಯೂಸ್ ಮಾಡಿರೋ ಜಾಕೆಟು ಲಾಂಚ್ ಆಗಿರುತ್ತೆ, ಯಾರಿಗೂ ಇಷ್ಟ ಆಗಲ್ಲ, ಅದು ಬೈ ಆಗಲ್ಲ ಫೈನಲಿ.
ಹ್ಞೂ, ಓಕೆ ಓಕೆ. ಹಾಂ, ಓಕೆ. ಹಾಂ ಹಾಂ,
ಅದು ಮತ್ತೆ ಲಿವೈಸ್ ರಿಟರ್ನ್ ತೊಗೊತಾರೆ, ಅದನ್ನ ಅಲ್ಲಿ ಸೇಲ್ ಮಾಡ್ತಾರೆ. ಅಮೆಝಾನ್, ಫ್ಲಿಪ್ಕಾರ್ಟ್ ಇವ್ರು ಬಂದ್ಬಿಟ್ಟು ಲ್ಯಾಕ್ಸ್ ಟುಗೆದರ್ ಪ್ರಾಡಕ್ಟ್ನ ತೊಗೊಂಡ್ಬಿಡ್ತಾರೆ ಒನ್ ಶಾರ್ಟಲ್ಲಿ.
ಅದೇ ಮಿಂತ್ರ ಅಲ್ಲಿ ಎಲ್ಲ. ಓಕೆ, ಅದೇ ಸ್ವಲ್ಪ ಕಡಿಮೆಗೂ ಇದ್ಬಿಟ್ಟು.
ಆ ಕಡಿಮೆಗೆ ತೊಗೊಳೋದು, and they will give the own discount.
ಹಾಂ ಹಾಂ,
ಅವ್ರಿಗೆ ಏನು ಡಿಸ್ಕೌಂಟ್ ಬೇಕು ಅದು ಅವ್ರು ಕೊಡ್ತಾರೆ.
ಅವ್ರು ಕೊಡ್ತಾರೆ. ಬಟ್ ಆ ಪ್ರಾಫಿಟ್ ಇರುತ್ತೆ ಅವ್ರಿಗೆ.
ಅವ್ರು ಅವ್ರ ಇಷ್ಟ ಡೆಫಿನೆಟ್ಲಿ.
ಇದು ಪ್ರಾಫಿಟ್ ಇಟ್ಕೊಂಡೆ ಬಿಸ್ನೆಸ್ ಆಗೋದು.
ಹಾಂ, ಪ್ರಾಫಿಟ್ ಇದ್ದೇ ಇದೆ ಅವ್ರಿಗೆ.
ಕಾಣಿಸ್ಲಿ ಏನ್ ಬರೀ ನೀರ್ ಕಾಣಿಸ್ತಿದೆ, ಫಾಲ್ಸ್ ಅಂತ ನೀರ್ ತೋರಿಸ್ತಿಲ್ಲ.
ಈ ಕಡೆ ಹೋಗ್ಬೇಕು ಬ್ರೋ ಮೋಸ್ಟ್ಲಿ. ಈ ಕಡೆನಾ ಈ ಕಡೆ ಹೋಗ್ಬೇಕು?
ಈ ಕಡೆ ಎಲ್ಲಿದೆ ದಾರಿ ಇಲ್ಲ.
ಏನು ಫಾಲ್ಸ್ ಈ ಕಡೆ ಇದೆ.
ಅಲ್ಲಿ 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 ಅನ್ಸುತ್ತೆ.
ಈ ಕಡೆ. ಹಾಂ,
ದಾಟ್ಬೇಕಾ?
ಅಂತ ಅನಿಸ್ತೈತೆ ರೋಡ್. ಹಾಂ, ಬ್ರಿಡ್ಜ್ ಕ್ರಾಸ್ ಮಾಡ್ಬೇಕು. ಎಸ್, ಡಾಕ್ಟರ್ ಬ್ರೋ ವಿಡಿಯೋ ನೆನಪಾತು.
Doctor bro, doctor bro,
Gagan Srinivas.
ನಾವು ಟೈಮಲ್ಲಿ ಪಕ್ಕ ಅಭಿಮಾನಿ ಆಗಿದ್ವಿ ಸರ್.
ಸರಿ.
ಡಾಕ್ಟರ್ ಬ್ರೋ
ಮಾಡಿದ್ವಲ್ಲ ನಾವು.
ಸೊ ಗೈಸ್, ಈಗ ಬ್ರಿಡ್ಜ್ ಕ್ರಾಸಿಂಗ್ ಐತಿ ಇಲ್ಲಿ ನೋಡ್ರಿ. ವಾಟರ್ ಪ್ರೂಫ್ ಜೀರೋ ಟು ಹೀರೋ ಅದಾವ ನೋಡ್ರಿ.
ಹಾ, ಆ ಒಂದು ಡೈಲಾಗ್ ಇಂದಲೇ ಫೇಮಸ್.
ಏನು ಇದ್ದಿದ್ದಿಲ್ಲ.
ಬಾಬಾ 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 ಬಾ ಸ್ವರ್ಗ.
Around one point five lakhs ಇದೆ.
Afzal, ನಾವು ಅಲ್ಲೋಗಿ ಜರಿ ಫಾಲ್ಸ್ ಅಲ್ಲೆಲ್ಲ ಇದಿಲ್ವ ಲೀಚಸ್?
ಏಳು ಬೀಳ್ತಾ ಒಂದು. ಎಲ್ಲಿ ಸರ್?
ಜರಿ ಫಾಲ್ಸ್.
ಹಾಂ, ಅಲ್ಲಿ ಇತ್ತು ರೀ, ನಂಗೆ ನಿನ್ನೆ ಹತ್ತಿತ್ತು ಒಂದು.
ಎಲ್ಲ ಕಡೆ ಇರುತ್ತೆ ಸರ್.
ಮತ್ ನಾವು ಲಾಸ್ಟ್ ಟೈಮ್ ಹೋದಾಗ ಏನು ಹತ್ಲಿಲ್ಲ ನಿಮಗೆ.
ನಾವು ಹೋದ್ವಿ, ನೀರ ಹತ್ರ ಕೈ ಮುಟ್ಕೊಂಡು ಬರಲ್ಲ ಅಂತ ಬಂದ್ರೆ
ಇಲ್ಲ, ಒಳಗಡೆ ಇದ್ವಲ್ಲ ನಾವು ನೀರೊಳಗೆ ಆಟ ಆಡಿದ್ವಿ ತುಂಬಾ.
ನೀರೊಳಗಾದ್ರೆ ಏನಾಗಲ್ಲ ಸರ್,
ಅವು ನೀರಾಗ ಇರಂಗಿಲ್ಲ ರೀ, ಗಾಡಿ ಇರ್ತೈತಲ್ರಿ ಕೆಸರಿದ್ದಲ್ಲಿ.
ನೀರಲ್ಲಿ ಇರಲ್ಲ.
ಹಾ, ಈ ತರ.
ಹಾಂ, ಆ ಥರ ಅದ್ರ ಅಲ್ಲಿ ಇರ್ತಾವ್ರಿ.
ಇದ್ರೊಳಗೆ ಹೋಗಿ ಒಂದ್ಸಲ ಬನ್ನಿ ಸರ್ ಸಾಕು.
ಮಂಜು ಸರ್ ಬನ್ನಿ ಇಲ್ಲಿ.
Second bridge.
ಏ ಬನ್ರಿ ಸರ್, ಏನಾಗಲ್ಲ, ಸ್ಯಾನಿಟೈಸರ್ ಇದೆ ಹೊಡೆಯೋಣ.
But time to time ನೋಡ್ಕೊಂತಿರ್ಬೇಕ್ರಿ.
ಏನೋ ಫೀಲ್ ಆದಂಗೆ.
ಇಲ್ಲ ಸ್ಪ್ರೇ ಮಾಡ್ಕೊಂಡು ಬಿಡಿ ಸ್ಯಾನಿಟೈಸರ್ ಇವಾಗ. ಮಂಜುನಾಥ್ ಇವರೇ ಅಫ್ಜಲ್
ಅಲ್ಲ, ಅದು ಒಂದ್ ನೋಡ್ಬೇಕಪ್ಪ ಚೆನ್ನಾಗಿ.
ಅವ್ರು ಕೊಟ್ಬಿಡಿ ಸ್ಯಾನಿಟೈಸರ್ ಸ್ಪ್ರೇ ಮಾಡ್ಕೊಂಡು.
ಬೇಡ ಸರ್, ಒಂದು ಹತ್ತಿ ಸುಮ್ಮನೆ ಸರ್,
What happen sir?
ಏನಾಗಿಲ್ಲ. ಒಂದು ಹತ್ತು ಕೊಡ್ಲಿ ಅವ್ರು ನೋಡ್ಲಿ.
Sir, ನೀವು ಅದೇ ಫೀಲಿಂಗ್ ಅಲ್ಲಿ ಇರ್ಬೇಡಿ ನೀರಿನ.
ಒಂದು ಬ್ಲ್ಯಾಕ್ ಕಲರ್ದು ಇಷ್ಟೇ ದೊಡ್ಡದಿರುತ್ತೆ ನೋಡಿ ಸರ್.
ಇಲ್ಲ, ಇದು ಸಣ್ಣದಿರ್ತೈತ್ರಿ ಅದು.
ಹಾ, ಅದೇ ಹೇಳ್ತಿರೋದು.
ಹೀರ್ತಾ ಹೀರ್ತಾ ದೊಡ್ಡದಾಗುತ್ತೆ.
ಎಲ್ಲಿ ಹುಬ್ಳಿಯಲ್ಲಿ?
ಹುಬ್ಳಿ ಅಲ್ರಿ, ಧಾರವಾಡ ರೀ ನಮ್ದು.
ಧಾರವಾಡ.
ಹಾಂ ರೀ. ನಿಮ್ದು ರೀ ಹುಬ್ಳ್ಯಾಗ?
ಹ್ಞೂ, ಕೇಶವಪುರ.
ಕೇಶವಪುರ ರೀ.
ಹ್ಞೂ, ಹೌದಾ?
ನಮ್ಮ ದೊಡ್ಡಪ್ಪ ಮನೆ ಐತ್ರಿ ಅಲ್ಲಿ. ಹಾಂ ರೀ. ನಮ್ಮ ಅಣ್ಣಂದು ಫಿಶ್ ಸ್ಟೋರ್ ಇದೆ.
ಹಾಂ ಹಾಂ ಹಾಂ. ಎಲ್ಲಿ? ಹುಬ್ಳಿ ಅಲ್ಲ?
ನಮ್ದು ಹುಬ್ಳಿಯಲ್ಲೇ ಕೇಶವಪುರ ಹತ್ರನೇ.
ಹಾಂ ಹಾಂ ಹಾಂ.
ಇವ್ರದ್ದು ಮಧುರಾ ಕಾಲನಿ.
ಮಧುರಾ ಕಾಲೋನಿನಾ?
ಹಾಂ, ಮನೆ ಇರೋದು ಮಧುರಾ ಕಾಲನಿ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ. ನಿಮ್ಮದು ಟ್ರಾವೆಲಿಂಗ್ ಇದ್ದೇ ಇರುತ್ತೆ.
ಹಾಂ, ನಾರ್ಮಲಾಗಿ ಇರ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀರಿ, ಈಗ ಮತ್ತೆ ಮಾಡತ್ತೇನೆ ರೀ.
ಹೆಂಗ್ ಬಂದು ಟ್ರೈನಾ?
Left side very deep.
ಹಾಂ ರೀ, ಟ್ರೈನ್ ರೀ? ಇಲ್ಲ ರೀ, ಬೈ ಡಿಯೋ.
ಟ್ರೈನಾ? ಡಿಯೋ
ಹಾಂ
ಡಿಯೋ
ದೇವಗಡಲ್ಲಿ ಬಂದ್ರಾ?
ಹಾಂ ರೀ, ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್.
ಒಂದು ಒಳ್ಳೆ ಗಾಡಿ ತಗೊಂಬಿಡಿ, ಹಿಮಾಲಯ ಗಿಮಾಲಯ.
ಇಲ್ಲ ರೀ, ಅದು ನಂದೊಂದು ಡ್ರೀಮ್ ಐತ್ರಿ.
ಹಾಂ,
ಅದರಲ್ಲಿ ಅಲ್ಲಿ ಎಲ್ಲದಾಕ ಮುಗಿಸಿ ಇದನ್ನ ಮಾಡೋದೈತ್ರಿ. ಕೆ ಟು ಕೆ ಹೊಡೆದು ಸ್ಟಾಪ್ ಮಾಡೋದ್ರಿ.
ನಿಮ್ಗೆ ಏನು ಡ್ರೀಮ್ ಸರ್? ನಿಮ್ಮ ಡ್ರೀಮ್
ಇವ್ರು ಬರ್ಲಿಲ್ಲಲ್ರಿ.
ಡ್ರೀಮಾ? ಏನಿಲ್ಲ ಬನ್ರಿ.
ಏನೋ ಗೊತ್ತಿಲ್ಲ ನಿಮಗೆ. ನಿಮಗೆ ನಾನು ಕೇಳಿಲ್ಲ ಸರ್ ಡ್ರೀಮು, ನಿಮ್ದೆಲ್ಲ ಮುಗ್ದೋಯ್ತು.
ಏಳ್ನೂರು ಮೀಟ್ರ್ ಇಲ್ರಿ, ಜಾಸ್ತಿ ಐತಲ್ರಿ ಇದು.
ಏನ್ರಿ?
ಜಾಸ್ತಿ ಐತ್ರಿ ಟ್ರೆಕ್ಕಿಂಗ್ ಇದು.
ಹಾಂ, ಸೆವೆನ್ ಫಿಫ್ಟಿ ಮೀಟರ್ಸ್ ಇದೆ ರೀ.
ಸೆವೆನ್ ಫಿಫ್ಟಿ ಎಕ್ಸಾಕ್ಟ್.
ಮನೆ ಕಟ್ಟಬೇಕು, ಮನೆ ಕಟ್ಟಬೇಕು, ಆಮೇಲೆ ಫಾರ್ಮ್ ಹೌಸ್ ಮಾಡ್ಬೇಕು.
ಇದೊಂದು ಪಾಸ್ ಆದ್ರೆ
ಈ ಮೂರು ಬ್ರಿಡ್ಜ್ ಆದ್ರಿ, ಈಗ ಮೂರನೇ ಬ್ರಿಡ್ಜ್.
ಅದೇ, ಇದು ಪಾಸ್ ಆಗಿ ರೈಟ್ ತಗೋಬೇಕು, ಅಲ್ಲಿ ಬರುತ್ತೆ.
ಕಾರ್ ಬೇಕಾದ್ರೆ ತಗೊಂಬೋದು, ಕಾರ್ ಎಲ್ಲ ಮನೆ ಮನೆ
ಓಕೆ, ಬ್ರಿಡ್ಜ್ ಮಾಡಬಾರ್ದೈತ್ರಿ ಇದು.
ಹ್ಞೂ ಹ್ಞೂ
ವಾಟರ್ ಕ್ರಾಸಿಂಗ್ ಮಾರ್ಯಾಕೆ. ನಾವು ಲಾಸ್ಟ್ ಟೈಮ್ ಮೊನ್ನೆ ಬೆಳಗಾವ ಮಾಡಿದ್ವಿ ರೀ, ಹಾರಿಬಲ್ ರೀ.
ಹ್ಞೂ ಹ್ಞೂ.
ಇನ್ನೂ ಒಂದು ಹಾಫ್ ಆನ್ ಅವರ್ ಲೇಟ್ ಆಗಿದ್ರೆ ಫುಲ್ ನೀರು ಬರ್ತೈತ್ರಿ ಅಲ್ಲಿ.
ಹೌದಾ?
ಈವ್ನಿಂಗ್ ಟೈಮ್ ನೀರು ಜಾಸ್ತಿ ಅಲ್ರಿ.
I think ಇದಷ್ಟು ಓವರ್ಫ್ಲೋ ಆಗಲ್ಲ, ಮೇ ಬಿ ಮಳೆ ಇರೋ ಟೈಮಲ್ಲಿ ಆಗ್ಬೋದು ಇದು.
ಹಾಂ, ಇದಾಗಲ್ರಿ. ಹಾಂ, ಬಿಡಂಗಿಲ್ಲ ರೀ, ಅವಾಗೆಲ್ಲ ಕ್ಲೋಸ್ ರೀ, ಮೂರು ತಿಂಗಳು ಕ್ಲೋಸ್ ಆಗ್ರಿ.
ಬಟ್ ಆ ಟೈಮಲ್ಲಿ ಬಿಡಲ್ಲ ಬಿಡಿ.
ಕಾಪಾಡು.
ನಿಮ್ದು ಲಿವೈಸ್ ರೀ?
ಹೌದ್ರಿ.
ಎಲ್ಲ ಲಿವೈಸ್ ರೀ. ಸೊ ಗೈಸ್, ವಾಟರ್ ಫ್ಲೋ ನೋಡ್ರಿ, ಹೆವಿ ಐತಿ, ಎಲ್ಲ ಕ್ಲಿಯರ್ ಐತಿ ವಾಟರ್, ವೈಟ್ ಐತಿ ಪೂರಾ. ಗಾಡಿ ಇಲ್ಲ ಇಲ್ಲಿ. ಈಗ ಮಳಿ ಭಾಳ ಇಲ್ಲ, I think falls ಬಂತ ಅನ್ಕೋತೇನೆ. ಹಾಂ, ಸಚ್ ಅ ಬ್ಯೂಟಿಫುಲ್. ಎಲ್ಲೈತು ಫಾಲ್ಸ್ ಏನ? ಹಾಂ ಹಾಂ, ವಾವ್, ಇದು ಹೈಯೆಸ್ಟ್ ಹೈಟ್ ಇರೋದು water fall. Oh my god, heavy ಐತಿ guys, heavy, next level. Full ಐತಿ ವಾಟರ್, ಫುಲ್ ಮಿಲ್ಕಿ ಐತಿ ವಾಟರ್. ಟ್ಯಾ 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 ಟ್ಯಾ. ಇಲ್ಲಿ ನೋಡ್ರಿ, ಇವ್ರು ಹಲ್ಕಟ್ಗಿರಿ ಕೆಲಸ ಮಾಡ್ತಾರೆ ಬಂದವ್ರೆ. ನೋಡ್ರಿ ಇಲ್ಲಿ ಪ್ಲಾಸ್ಟಿಕ್ ಬರ್ತೀರಿ, ತೊಗೊಂಡ್ ಹೋಗ್ರಿ ವಾಪಸ್ ಅವನ್ನ, ಇಲ್ಲೇ ಹೋಗಿಬೇಡ್ರಿ, ಯಾಕಂದ್ರೆ ನಿಮ್ಮ ಸಂಬಂಧ ಇದೆ, ಇದ್ರ ಅಂದ ಚಂದ ಹಾಳಾಕೈತಿ. ಸೊ ಪ್ಲೀಸ್ ತಂದ್ರು ವಾಪಸ್ ಹೋಗ್ರಿ, ಪ್ರಾಪರ್ ಡಸ್ಟ್ಬಿನ್ಗೆ ಹಾಕ್ರಿ. ವಾ, ಮ್ಯಾಲೊಂದು ಫಾಲ್ಸ್ ಐತಿ. ಉಸಿರಾಡಕ.
ಹಾಯ್ ಅನ್ರಿ. ಚಿಕ್ಕಮಂಗ್ಳೂರ್ದವ್ರ, ಮಂಡ್ಯದವ್ರು ಇವ್ರ. ಮೊದ್ಲು ಮುದೋಳ್ದಾಗ ಹತ್ತೊಂಬತ್ತು ವರ್ಷ ಸರ್ವಿಸ್ ಮಾಡ್ಯಾರಂತೆ. ನಮ್ಮ ಭಾಷೆ ಕೇಳಿ ಗೊತ್ತು ಹಿಡಿದ್ರು ನಂಗೆ. ಡನ್, thank you, support ಮಾಡ್ರಿ. ಗಾಯ್ಸ್, ಫುಲ್ ಸ್ಪ್ರಿಂಕಲ್ ಆಗತೈತಿ ನೀರು. Oh my God, heavy falls. ಹಾ, ಉಸಿರಾಡಕ ಆಗತ್ತಿಲ್ರಿ. ಸೊ ಗೈಸ್ ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ ಅಪ್ಪ, ಅವಸಮ್. ಜಾಮನಿ ಹೈಟ್ ಐತಿ ನೋಡ್ರಿ ಅದು.
I will show you something.
ಹಾ,
I will show you something.
ಹೌದು, ಆರಾಮ್ಸೆ show in jeep. Let let that dry first. Oh, slow, nice
आप सही हाँ,
cinematic cinematic shot. Yes. <laughs>
My jeans is all good.
If there are stones, like uh, big stone, like we need to make a like a wall wall type, that will be awesome.
Tripod type. हाँ हाँ हाँ।
I think it's hard to get here. Guys, ಈಗಂತೂ ಫಾಲ್ಸ್ ನೋಡಿ ಬಂದ್ವಿ. ಚೊಕ್ಕ ಅಂದ್ರೆ ಚೊಕ್ಕ ಐತಿ, ಅನ್ನಾವತ್ತೈತಿ ಎಕ್ಸ್ಪೀರಿಯನ್ಸ್. ಫುಲ್ ವೆಟ್ ಆಗೈತಿ ಪೂರಾ ಫುಲ್. ಈಗ ವಾಪಸ್ ಹೊಂಟೇವಿ. ಫೋರ್ ಫೋರ್ಟಿ ಫೈವ್ ಬಾ ಅಂದಾರೆ. ಇವತ್ತೆಲ್ಲ ಟೈಮ್ ಶಾರ್ಟ್ ಆತು ನೋಡ್ರಿ ಗೈಸ್, ಯಾಕಂದ್ರೆ ಇಲ್ಲೇ ಬರೋದು ಲೇಟ್ ಆತ. ಎರಡ ಸ್ಪಾಟ್ ಕವರ್ ಆದು ಇವತ್ತೆ, ಮುಗೀತು. I think ಇನ್ನು ಕೆಮ್ಮಣ್ಣುಗುಂಡಿ ಏನು ಹೋಗುದಿಲ್ಲ, ಮುಗೀತು ಅನ್ಕೋತೀನಿ. ಚಿಕ್ಕಮಂಗ್ಳೂರು ನಂದು ಅಡ್ಡಾಡೋದು. ಇವತ್ತು ಹೋಗಿ ರೆಸ್ಟ್ ಮಾಡ್ತೀನಿ, ಜಲ್ದಿ ಹೋಗಿ ರೆಸ್ಟ್ ಮಾಡ್ಬೇಕಂತಿತ್ತು. ಬಟ್ ಏನು ಮಾಡಲಿ, ಇಲ್ಲಿ ಬಂದು ಎಲ್ಲ ಶಾರ್ಟ್ ಮಾಡ್ಕೊಂಡೆ ನೋಡ್ರಿ. ಅರೌಂಡ್ ಒಂದು ದೀಡ್ ತಾಸು ನಿಂತೀನಿ ನಾ ಕರ್ಕೊಂಡು ಹೋಗಕ್ಕೆ. ಅವ್ರದ್ದು ಆ್ಯಕ್ಚುಲಿ ಹನ್ನೆರಡು ಮಂದಿ ಇದ್ರೆ ಹನ್ನೆರಡು ಮಂದಿ ಬೇಕೇ ಬೇಕು. ಕ್ರೌಡ ಬರಲಿಲ್ಲಪ್ಪ ಅವನು. ಆಮೇಲೆ ಒಮ್ಮೆ ಬಂದ್ರೆ ಹುಯ್ ಅಂತ ಬಂದ್ಬಿಟ್ರು ಜಾತ್ರೆ ಥರ. ಏನು ಮಾಡಕ್ಕೆ ಬರಂಗಿಲ್ಲ, ಹಂಗೈತಿ. ಬಟ್ ಈಗ ನೈಟ್ ಆಗೇ ಬಿಡ್ತೈತಿ, ರೈಡ್ ಸೇಫ್ಲಿ ಮಾಡ್ಬೇಕು ನಾ, ಇಲ್ಲಾಂದ್ರೆ ಭಾಳ ಶಾರ್ಟ್ ಆಗೈತಿ. ನೆಟ್ವರ್ಕು ಇಲ್ಲ, ಇನ್ನೂ ಊಟ ಇಲ್ಲ ನಂದು. ಟೈಮ್ ಅರೌಂಡ್ ಫೋರ್ ತರ್ಟಿ, ನಾಲ್ಕೂವರೆ ಆತ. ಸೊ ಸಿಗ್ತೀನಿ ಗೈಸ್ ಮತ್ತೆ ಮುಂದೆ. ಗೈಸ್, ಸೆವೆನ್ ಫಿಫ್ಟಿ ಮೀಟ್ರ್ ಅಂತೂ ಇಲ್ಲಿದೆ, ಒಂದು ಕಿಲೋಮೀಟ್ರ್ ಸನಿಯಾಗ ಐತಿದೆ. ಹರ್ದು ಹನ್ನೆರಡು ಆತೆ ಬರೋದ್ರಾಗ. ಜೀಪ್ ಕಡೆ ಬಂದ್ವಿ.
Which one is? ಒಬ್ರು ಹೈದರಾಬಾದ್ ಅವ್ರು ಫ್ರೆಂಡ್ ಹಾಕಾರ ಬ್ರೋ. ಅವ್ರದ್ದು ಲೇಟ್ ಆಗೈತ್ರಿ, ಇನ್ನೂ ಅಲ್ಲೇ ಅದಾರ ರೀ ಅವ್ರು. ಇನ್ನೂ ಬ್ಲಡ್ ಬರತೈತಿ. ನಾನು ಮೊದ್ಲ ಕಾಲು ಸೆಳಿತಾವ ನೀರಿಗೆ, ಇದೊಂದು ಅಟ್ಕಾಯಿಸ್ಕೊಂತ ನಿಂದ್ರಂಗಿಲ್ಲ ಬ್ಲಡ್ ಜಲ್ದಿ. ಮಾಡಿದ್ರೆ ಮ್ಯಾಗಿಂದ ಈಗ ಬರ್ತೈತೆ ನೋಡಿ views. Top view three sixty ಆಗಿ ತೊಗೋತೀನಿ ಪೂರಾ.
ಅದೇ don't take off. ನೀವು ಹಿಂಗೆ ಹಿಡ್ಕೋತೀವಿ ಮೇಡಮ್.
ಸ್ಲಿಪ್ರಿ ಹಿಡಿತೀರಾ?
ಇಲ್ಲ ಇಲ್ಲ, ನಿಮ್ದು ಸಪೋರ್ಟ್ ಇಟ್ಕೋತೀನಿ
I stand on this.
ತಡ್ರಿ ಬಿಡ್ರಿ, ನಾ ಹೇಳ್ತೀನಿ ಅವಾಗ.
Oh my God.
ಹೋಗ್ಬಿಡುತ್ರಿ.
No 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 no, ಇದಕ್ಕೆ ಸ್ಟ್ಯಾಂಡಿಗೆ ಬಡಿತವ್ರಿ.
ಸ್ಟಾರ್ಟ್ ಮಾಡಿದ್ರ?
ಆನ್ ಇದೆ ತಡ್ರಿ, ಎಲ್ಲ ಗಿಡ ದಾಟ್ಲಿ.
ನೀವು ಅಲ್ಲೆಲ್ಲ ವಿಡಿಯೋ ಮಾಡಿದ್ರಲ್ಲ, ಸೌಂಡ್ ಇತ್ತಲ್ಲ, ನೀವು ಎಡಿಟ್ ಮಾಡ್ತೀರ.
Best part of the people have to sit here.
ತಡ್ರಿಪ್ಪ, ಇದು ಮ್ಯಾಲೆ ಇಡ್ರಿ.
ಅವ್ರು ನಮ್ಮಿಂದ ಫಾಸ್ಟ್ ಇದ್ದಾರೆ ನೋಡ್ರಿ.
ನಿಮ್ದು ಏನು ನೇಮು ಯೂಟ್ಯೂಬ್?
ಸಂದೇಶ್ ಕ್ರಿಯೇಷನ್ಸ್.
Sandesh
ಏ ಕುಂದೂರು ಬೆಟ್ರ
Sandesh Sandesh you should lock the helmet somewhere.
ಆಗಲ್ಲ ಅಣ್ಣ ನಿಂತ್ಕೊಳಕ್ಕೆ.
ಅಣ್ಣ, ಲಾಕ್ ಕರ್ ಉಧರ್ ही
ಸರ್ ಟೈಮ್ ನೋಡ್ಕೊಳ್ಳಿ, ಎಷ್ಟಾಯ್ತು ಎಕ್ಸಾಕ್ಟ್ ಇವಾಗ?
ಓ ಓ ಹೋ, ಕಷ್ಟ ಇದೆ ನಿಂತ್ಕೊಳೋದು.
ವಾಚ್ ವಾಚ್ ಯಾರ ಕಡೆ ಐತಿ?
नो, आराम से बैठो, जिंदगी अच्छी नहीं है, मार पड़ रहा है, बीमार पड़ रहा है, कल जाना है यहाँ पे।
ಸರ್ ಹುಷಾರ್ ಸರ್,
ಹಡಿಲಿ ಹಡಿಲಿ
ತಳ್ಬೇಡಿ ಅವ್ರನ್ನ.
कल बेंगलुरु में ऑफिस में जाना है।
ಕತ್ತದ ಗಾಯ್ಸ್, ಹಡಲಿ ಕತ್ತದ.
ನೀವು ಹುಷಾರಾಗಿ ಇಟ್ಕೊಬೇಕು.
Life is fucking
Very hard
shaking shaking by shaking.
sir. Time ನೋಡಿ ಎಷ್ಟಾಯ್ತು?
ಏ ವಾಚ್ ಯಾರ ಕಡೆ ಐತ್ರಿ? ಇವ್ರ ಕಡೆ ಐತಾ?
ನಾಲ್ಕು ಮುಕ್ಕಾಲು ಇದೆ, ನಾಲ್ಕು ಐವತ್ತು,
ಯಾದ್ರೆ ಅವಾಗಿಂದ ಮುಕ್ಕಾಲ್ ಮುಕ್ಕಾಲ್ ಅಂತಾನೆ ಬರ್ತಿದ್ದದು.
ನಾಲ್ಕು ಐವತ್ತು,
ಫೋನೇ ಇದಾಗೈತೆ.
ಎಷ್ಟು ಗಂಟೆಗೆ ಟ್ರೈನ್? ಆರು ಹದಿನೈದು.
ಆರು ಹದಿನೈದು.
ಎಲ್ಲಿ? ನೀರು ನೀರು.
ಕಾರ್ ಇಲ್ಲೇ ಇದ್ದಿದ್ರೆ ಹೋಗ್ಬಿಡ್ತಿತ್ತು, ಕಾರ್ ಇನ್ನೂ ಮೇಲಿದೆ.
ಕಾರ್ ಇಲ್ಲಿದ್ದಿದ್ರೆ ಕಾರ್ ಹೊರಗಡೆ ಬರ್ತಿರ್ಲಿಲ್ಲ.
ಆ ಕಾರ್ ಇದ್ದಿದ್ರೆ ಇನ್ನ ಲೇಟಾಗಿ ಹೋಗ್ತಿದ್ರಿ ನಾವು. ಕಾರ್ ಹತ್ತಲ್ಲ.
ಬಂಪರ್
ಅಲ್ಲ, ಫುಲ್ ಡಿಸ್ಮ್ಯಾಂಟಲ್ ಮಾಡಿ ಮಂಜುನಾಥ್ ಇಂಜನ್ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಬನ್ನಿ ಮಹೇಂದ್ರ ಇಲ್ಲಿ.
ನಾನ್ ಮೋಟರ್ ಸ್ಟೇರಿಂಗ್. ಏ
ಇಲ್ಲಿಂದ ನೋಡ್ತೀನಿ ಬಿಡಿ, ನಮ್ಗೆ ಇನ್ನೊಂದು ಟನ್ನಲ್ ಬರುತ್ತೆ ಆ ಕಡೆ.
ಬಟ್ ಮಜಾ ಇದೆ ಎಕ್ಸ್ಪೀರಿಯನ್ಸ್.
ಏನ್ ಗೊತ್ತಾ, ಸೈಡ್ ಎಲ್ಲೋ ಬ್ಯಾಲೆನ್ಸ್ ತಗೊಂಬಾರ್ದು, ಸೆಂಟ್ರಲ್ ಇಡ್ಬೇಕು ನಾವ್ ಅಷ್ಟೇ.
ಇಲ್ಲಿ ನಿಂತ್ಕೋಬೇಕು, ಇದನ್ನ ಇಟ್ಕೊಳ್ಳಿ.
ಹಾ ಅದೇ
ಯಾವ್ದು ಇಟ್ಕೊಂಡ್ರಿ? ಕಾಲ್ಗೆಲ್ ಇಟ್ಕೊಂಡ್ರಪ್ಪ ಮತ್ತೆ.
ಏ ಇದು ರೌಂಡ್
ಬೆಟರ್ ನೀವು ಕ್ಯಾಮ್ರಾ ಇಟ್ಕೊಂಡ್ ಆಗಲ್ಲ ನಿಜ.
ಒಂದ ಕೈ ಸಪೋರ್ಟ್ ಐತಲ್ರಿ ಅದಕ್ಕೆ.
ಅಲ್ಲಿ ನೋಡ್ರಿ ಅದು.
Keep it down, keep it down, keep it down. Down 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 down. Branches.
ಏ ಮುಕ್ಕುಳಿ ಎಲ್ಲ ಬಡ್ಯಾತೈತ್ರಿ.
ಇಲ್ಲ ಮುಗಿಲ್ಲ ಇದು.
Thanks god.
ಜಾಸ್ತಿ ಬಗ್ಬೇಡಿ ಸರ್.
ಜನ ಸರಿ ಇರಲ್ಲ.
ಬಕ್ಸ್ ಬನ್ನಿ.
ಯವ್ವ ಯವ್ವ ಯವ್ವ.
ಒಳಗಡೆ ಸ್ವಲ್ಪ ಜಾಗ ಫ್ರೀ ಆಯ್ತಾ ಅನ್ಸಲ್ಲ ಅದು.
ನೀವ್ಯಾಕ್ರಿ ಮೇಲಾದ್ರೆ ನಿಲ್ಲಿ ಮಂಜುನಾಥ್?
ಏ ಬೇಡ, ಕರೆಕ್ಟ್ ಇದೆ ಇದು. ಮೇಲ್ಗಡೆ ನಿಂತ್ಕೊಂಡ್ರೆ ಸಖತ್ ಭಯ ಆಗುತ್ತೆ ನನಗೆ.
ಓಕೆ, ಹಾಂ, ನಿನ್ ನಾನು ಕೆಳಗೆ ಹೋಗ್ಲಾ?
ಇಲ್ಲಿ ಗೇಟ್ ಬೇರೆ ಇದೆ.
ಇಲ್ಲ ಪರವಾಗಿಲ್ಲ ಸರ್, ನೋಡ್ತಿದ್ದೀನಿ ಕ್ಲಾರಿಟಿ ಹೆಂಗ್ ಬರುತ್ತೆ ಅಂತೇಳಿ.
ಹೈಕ ಹೈಕ.
ರೈಟ್,
You should keep your bag to this side.
hmm ನೋಡ್ರಿ, ಇವಾಗ ಇದೆ ಲಬ್ಬ.
Can keep your bag this side. Easier.
Manjunath
ಇವಾಗ ಇದಪ್ಪ ಇವಾಗ Yes.
Need to turn.
You have, you have, arey, you have bigger support.
No, it's yeah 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 exactly.
The pressure is coming this side, na? Ah, stand like this.
Right. Yeah, it's correct ನಾವು. ಹಾಂ,
Actually ನೀವು ಆ ಕಡೆ ಟರ್ನ್ ಆಗಬೇಕು.
ಯಾರು?
ಅವರು ಆಕ್ಚುಲಿ ಈ ಕಡೆ ಟರ್ನ್ ಆದ್ಮೇಲೆ ಸಪೋರ್ಟ್ ಚೆನ್ನಾಗಿದೆ, ತಗ್ಲಲ್ಲ.
ಈಗ ಆರಾಮಾಯ್ತು ನೋಡಿ. ಇಲ್ಲಿ ಸಪೋರ್ಟ್ ಮಸ್ತ್ ಐತಿ ನೋಡಿ. ಹಾಂ ಹಾಂ.
ಅವರು?
ಏ ನೀವು ನಾ ಏನು ಮಾಡತ್ತೀನಿ ಇವ್ರಿಗೆ?
ಇಲ್ಲಾಂದ್ರೆ ಕಿಡ್ನಿ
ನೋಡ್ರಿ,
ಅಣ್ಣ
ಎಂಜಾಯಿಂಗ್ ಸರ್.
ವಿಡಿಯೋ ಆಗ್ತಾ ಇದೆಯಾ?
ಆಗ
Vloggering vlogger is getting full support.
ಬಿಡ್ರಪ್ಪ. ಏ ಹುಷಾರು ನೀವು.
ಇಲ್ಲ ರೀ, ಸಪೋರ್ಟ್ ಇದೆ. ಇದೇನೋ ಬಿದ್ರೆ ನಾ ಬೀಳ್ತೀನಿ.
ಅಲ್ಲ ಹೈವೇ ಸಿಕ್ತಪ್ಪ. ಯಾರ್ದು?
Manjunath under Z security protection ಅಲ್ಲಿ ಇದ್ದಾರೆ.
ಅದೇನೆ ಅದೇಂಗ್ರಿ ಬಂತ ಅಲ್ಲಿಗೆ?
ಅಲ್ಲ ಅಫ್ಜಲ್, ಅಫ್ಜಲ್, ಅಫ್ಜಲ್,
ಇರ್ಬೇಕು, ಎಲ್ಲರ ಬರ್ದಾಗ ಇರ್ತೈತಲ್ಲ ಗಿಡ. ಏ ಹೋಗಿರಿಪ್ಪ ಅದನ್ನ.
ಏ ಏ ಬಂದೆ ಬಿಡ್ರಿ, ಬೇಡ ಬಿಸಾಕ್ರಿ. ಏ ಸುಮ್ಮನೆ
ಅಫ್ಜಲ್, ಆ Manjunath full Z security protection ಅಲ್ಲಿ ಇದ್ದಾರೆ. ಹಿಂದೆ ಮುಂದೆ ಪಕ್ಕದಲ್ಲಿ ನೋಡಿ.
ಮೋದಿಜಿ ಮೋದಿಜಿ ಹೋಗ್ತಾ ಇದ್ದಾರೆ ಇವಾಗ.
ಕ್ಯಾಮ್ರಾ ಐತಿ ಅದನ್ನ ಬಿಡ್ರಿ.
ಬಟ್ ಇದೊಂದು
ಓಯ್,
ಇದು ಎಷ್ಟು ಕೊಟ್ರಿ? ಎಷ್ಟಿದೆ ಇದು?
ಮೂವತ್ತಾರು ಸಾವಿರ.
ಮೂವತ್ತಾರು ಸಾವಿರ.
ಅಷ್ಟೇ, ಓನ್ಲಿ
ಫೋನ್.
ಮೆಮ್ರಿ ಕಾರ್ಡ್ ಮೂರು ಸಾವಿರ,
ಓನ್ಲಿ.
ಸ್ಟಿಕ್ ಒಂದು ಸಾವಿರ, ಸ್ಟಿಕ್ ಒಂದು ಸಾವಿರ ಇದೆ.
ಹಾಂ ಹಾಂ
ಇದ್ರ ಕ್ಯಾಪ್ ಬರುತ್ತೆ, ಅದು ಎಂಟುನೂರು ಲೆನ್ಸ್ ಕ್ಯಾಪ್.
ಬಟ್ ಇಂದ್ರ ಡೌನ್ಗಿಂತ ಅಪ್ಪೆ ಖರಾಬಾಗಿದೆ ರೀ.
ಎಷ್ಟು ವಿಡಿಯೋ ಮಾಡ್ತೀರಿ? ಎವ್ರಿ ಎವ್ರಿ ಡೇ ಆಗ್ತಾ ಇರ್ತೀರಾ?
ಇಲ್ರಿಪ್ಪ, ಯಾವಾಗ ನಾ ಕೆಳಗೆ ಕುಂದಿರ್ತೇನೆ ರೀ, ಕೈ ಚಲೋ.
ಅಫ್ಜಲ್ ಇಲ್ರಿ, ಎದ್ದೆ ನಿಂತಿದ್ದ. ಅಫ್ಜಲ್ ಬನ್ರಿ ಇಲ್ಲಿ, ನಿಮ್ಗೋಸ್ಕರ ಪ್ಲೇಸ್ ಇದೆ.
ಸಿಕ್ಕಾಬಿಟ್ಟ ನಮ್ ಬೇಡ ಸಾಹಸ ಅಂತ.
ಆಗಲ್ಲ ಸರ್. ಏ ವಿಜಯ್ ವಿಜಯ್ ಕತ್ತ ತಡ್ರಿ ತಡ್ರಿ, ಏನು
ಇಲ್ಲಪ್ಪ. ಅಯ್ಯೋ ನಿಮ್ಮ
घर पे लेके जाओ, दादा सौ को दे दो पानी, दादा सौ को दे दो, दादा सौ.
ಭಗಾವ್ ಭಗಾವ್. ಅಲ್ಲಿ ನೋಡ್ರಿ ಹೋಗ್ತಾ ಇದೆ ಫಾಲ್ಸ್, ಅಲ್ಲಿದೆ ಫಾಲ್ಸ್ ಅದು. ಇಲ್ಲ
ಅಲ್ಲೂ ಬಾ.
ಏನದು ಅಷ್ಟು ಬೆಳ್ಳಗಿದೆ?
ಗೈಸ್ ಫುಲ್ ಮಷ್ಕಿರಿ ಮಾಡ ಆಗತೈತಿ ಇಲ್ಲಿ. ಎಲ್ಲಾರು ಮಸ್ತ್ ಟೀಮ್ ಭಾರಿ ಆಗೈತಿ ಇದು. ಟೀಮ್ ಲಿವೈಸ್.
ಅಲ್ಲ, ಎಲ್ಲ ಬಿಚ್ಚು ತರ ಅದೇ.
ಏ ನೋಡ್ಕೋಣ ಆಮೇಲೆ ವಿಡಿಯೋ.
ಬೇಡ ಬೇಡ ಸರ್, ಯಾಕೆ?
ಸೊ ಗೈಸ್ ರೀಚ್ ಆದ್ವಿ ಆಲ್ಮೋಸ್ಟ್. ಟೈಮ್ ಎಷ್ಟಾದ್ರಿ ಅಣ್ಣ?
ಆರು ಕಾಲು.
ಇವತ್ತು ವೆನಸ್ಡೇ.
ಆರು ಹದಿನೈದು ಆತು ಆಲ್ಮೋಸ್ಟ್. ಈಗ ಬಡ ಬಡ ಹೋಗ್ಬೇಕು. ಇಲ್ಲಿ ಕೆಫೆ ಐತಿ, ಒಟ್ಟು ಕ್ಲೋಸ್ ಆಗೈತೆ ಅನ್ಸಾತೈತಿ ಇದು. ಸೊ ಅಲ್ಲೇ ಆನ್ the way ಎಲ್ಲಾರ ಏನಾರು ತಿನ್ನೋಣ, ಸ್ವಲ್ಪ ತಿಂದು ಹೋಗೋಣಂತೆ. ಸೊ ನೋಡ್ರಿ ಕತ್ಲಾಕೈತಿ, ಬಡ ಬಡ ಜಂಗಲ್ ಏರಿಯಾ ಕ್ರಾಸ್ ಮಾಡ್ಬೇಕು ನಾ ಜಲ್ದಿ. ಸೊ ಹೋಗೋಣ ಬರ್ರಿ.
ಶಾರ್ಟ್ ಆಗೈತಿ ಭಾಳ ಕೆಟ್ಟ, ಭಾಳ ಕೆಟ್ಟ ಹಡ್ಸ್ಕೊಂಡೆ ಅವತ್ತು. ಲಿಟ್ರಲಿ ಗೈಸ್ ಐವತ್ತು ಕಿಲೋಮೀಟ್ರ್ ಐವತ್ತೈದು ಕಿಲೋಮೀಟ್ರ್ ಹೊಡ್ಯಾಕೆ ಎಷ್ಟು ತಾಸು ತೊಗೊಂಡಿರ್ಬೇಕಂದ್ರೆ ಟೋಟಲಿ ಎರಡು ಎರಡೂವರೆ ತಾಸು ತೊಗೊಂಡಿನಿ. ಆ ಮನೆ ಹಾಲತ್ ಖರಾಬ್ ಆಗೈತಿ. ಹೆಂಗಂದ್ರೆ ಪೂರಾ ಮಳೆ. ಹೆಬ್ ಹಬ್ಬೆ ಫಾಲ್ಸ್ ಮುಗ್ಸ್ಕೊಂಬಂದೆ, ಮುಗ್ಸ್ಕೊಂಬಂದು ನೆಕ್ಸ್ಟ್ ಬರಾತೀನಿ ಐದೂವರೆ ಮುಗೀತು. ಅಲ್ಲೇ ದೊಡ್ಡ ಶಾರ್ಟ್ ಆತು. ಒಂದು ಗಂಟೆಗೆ ಹೋದವ ಐದೂವರೆ ಮಟ್ಟ ಅಲ್ಲೇ ಆತು. ಯಾಕಂದ್ರೆ ಅದು ಜೀಪ್ ಗೀಪ್ ಎಲ್ಲ ಹನ್ನೆರಡು ಮಂದಿ ಆಗ್ಬೇಕು. ಅಲ್ಲಿ ಮಟ್ಟ ಕಾದ್ವಿ, ಒಬ್ರಿಗೆ ಐದುನೂರು ರೂಪಾಯಿ ತೊಗೊಂಡ್ರು. ಎಲ್ಲ ಹೋದ್ವಿ. ಮತ್ತು ಒಳಗೆ ಮೂರುವರೆ ಎರಡು ನಲ್ವತ್ತೈದಕ್ಕೆ ಬಿಟ್ಟು ಮೂರುವರೆಗೆ ಹಬ್ಬೆ ಫಾಲ್ಸ್ ಮುಟ್ಟಿದ್ವಿ. ಆ್ಯಂಡ್ ನಾಲ್ಕೂವರೆ ಐದಕ್ಕೆ ಬಿಟ್ವಿ ಅಲ್ಲಿಂದ. ಐದೂವರೆ ಮತ್ತು ರಿಟರ್ನ್ ಬಂದ್ವಿ. ರಿಟರ್ನ್ ಬಂದು ಐದೂವರೆಯಿಂದ ಮತ್ತು ಗಾಡಿ ತೆಗೆದೆ, ಗಾಡಿ ತೆಗೆದು ಬರಾತೀನಿ ಗೈಸ್. ಎರಡು ಎರಡೂವರೆ ತಾಸು ಲಿಟ್ರಲಿ ಮಳೆ ಅಂದ್ರೆ ಮಳೆ. ಆ್ಯಂಡ್ ಪೂರ ಕತ್ಲು, ಕಾಣತಿಲ್ಲ ರೋಡ್, ಕರ್ವಿಂಗ್ ಹೆಂಗೆ ಅದಾವೆ ಏನು ಅದಾವೆ ಒಟ್ಟು ಗೊತ್ತಾಗೋದಿಲ್ಲ. ಲಿಟ್ರಲಿ ಬ್ಲೈಂಡಾಗಿ ಹೊಡೆದೀನಿ. ಕೈ ಅನ್ನೋದು ಪೂರ ಪೂರ ಜುಮ್ ಹಿಡ್ದಾವ. ಲಿಟ್ರಲಿ ಹುಚ್ಚಾಗ್ಬಿಟ್ಟೆ ನಾ ಈ ರೈಡ್. ಲಿಟ್ರಲಿ ಭಾಳ ಕೆಟ್ಟ ಅನಾಹುತ ಎಕ್ಸ್ಪೀರಿಯನ್ಸ್, ಭಾಳ ವರ್ಸ್ಟ್ ಎಕ್ಸ್ಪೀರಿಯನ್ಸ್. ಬಟ್ ಆಗ್ಬೇಕು ಎಕ್ಸ್ಪೀರಿಯನ್ಸ್. ಏನು ಕಾಣತಿಲ್ಲ ಲಿಟ್ರಲಿ ಗೈಸ್, ಪೂರಾ ಜಂಗಲ್ ಏರಿಯಾ. ಯಪ್ಪ ನಂಗೆ ನೆನ್ಸ್ಕೊಂಡ್ರೆ ಒಂದು ಟೈಪ್ ಆಗತೈತೆ ಅಲ್ಲಿದೆ. ಅದು ಏಳು ಕಿಲೋಮೀಟ್ರ್ ಯಾವಾಗ ಬರ್ತಿದ್ದು ಏಳು ಕಿಲೋಮೀಟ್ರ್ ಅದು ಬಂತಂದ್ರೆ ಟೌನ್ ಸ್ಟಾರ್ಟ್ ಆಗ್ಬಿಟ್ಟೈತೆ ಪೂರಾ. ಸೊ ಗೈಸ್ ಹೆಂಗೋ ಮಾಡಿ ಬಂದೆ, ಎಂಟು ಗಂಟೆ ಬಂದೆ, ಐದೂವರೆ ಬಿಟ್ಟವ, ಎರಡೂವರೆ ತಾಸು ಆಲ್ಮೋಸ್ಟ್ ಐವತ್ತು ಕಿಲೋಮೀಟ್ರ್. ನನ್ನ ಜೀವನದಾಗ ಇಷ್ಟು ಲೇಟಾಗಿ ಹೊಡೆದಿಲ್ಲ ಗಾಡಿ. ಬಟ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು, ಏನು ಮಾಡೋಕೆ ಬರಂಗಿಲ್ಲ. ರೋಡ್ ಪ್ರಾಬ್ಲಮ್, ಮಳೆ ಇತ್ತು, ಅದೊಂದು ಮೇನ್ ಪ್ರಾಬ್ಲಮ್. ಫುಲ್ ಸ್ಪೀಡ್ ಹೊಡಿಬೇಕಂದ್ರೆ ಜರಿತೈತಿ, ರೋಡ ಕಾಣತ್ತಿಲ್ಲ, ಏನು ಮಾಡಲಿ. ಅದು ಹೆಲ್ಮೆಟ್ ಹಿಂಗೆ ಓಪನ್ ಇಟ್ಟು ಹೊಡಿತೀನಿ, ಓಪನ್ ಇಟ್ಟು ಹೊಡೆದೀನಿ. ಹಿಂಗೆ ಮುಚ್ಚಿದ್ರೆ ಗ್ಲಾಸ್ ಏನು ಕಾಣತ್ತಿಲ್ಲ, ಪೂರಾ ನೀರು ಸಡ್ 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 ಬಿಡತೈತಿ ಪೂರಾ ತೊಯ್ಸ್ಕೊಂಡು ಮತ್ತೆ ರೂಮಿಗೆ ಬಂದೆಲ್ಲ ಫ್ರೆಶ್ ಆಗಿ ಕುಂತೀನಿ ಸ್ವಲ್ಪ ಹಂಗೆ. ಸೊ ಮತ್ತೆ ಸಿಗ್ತೀನಿ ಗೈಸ್.